ಸರ್, ಲೋಕಸಭಾ ಚುನಾವಣೆ ಬಳಿಕ ಸಿದ್ದರಾಮಯ್ಯ ಬದಲಾವಣೆ ಆಗ್ತಾರೆ ಅನ್ನೋ ಮಾತು ಕೂಡ ಚರ್ಚೆ ಆಗ್ತಾ ಇದೆ.
ಅದೆಲ್ಲ ಊಹಾಪೋಹಗಳು, ಆ ರೀತಿ ಏನೂ ಇಲ್ಲ. ನಮ್ಮ ಸರ್ಕಾರ 5 ವರ್ಷಗಳು ಕೂಡ ತನ್ನ ಅವಧಿಯನ್ನು ಪೂರೈಸುತ್ತೆ.
5 ವರ್ಷನೂ ಕೂಡ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರ್ತಾರೆ ಅಂತ ನಿಮ್ಮ ಅಭಿಪ್ರಾಯ?
ಅದು ನನ್ನ ನಂಬಿಕೆ, ಹೌದು.
DKಶಿ ಬೆಂಬಲಿಗರು ಕೆಲವು ಶಾಸಕರು ಅವ್ರು ಆಗ್ತಾರೆ 2 ವರ್ಷ, ಮತ್ತೆ ಸಂಪುಟ ವಿಸ್ತರಣೆ ಆಗುತ್ತೆ ಅಂತ ಹೇಳಿ
ಎಲ್ಲ ಸರ್ಕಾರ ಇದ್ದಾಗಲೂ ಕೂಡ ಆ ರೀತಿ ಇದ್ದೇ ಇರುತ್ತೆ. ಇವಾಗ BJP ಸರ್ಕಾರ ಇದ್ದಾಗಲೂ ಕೂಡ ಎಷ್ಟೋ ಜನ ಮುಖ್ಯಮಂತ್ರಿಗಳ ಆಕಾಂಕ್ಷಿಗಳಿದ್ದ ಇರ್ತಿದ್ರು, ಅವ್ರ ಬೆಂಬಲಿಗರು ಕೂಡ ಮಾತನಾಡ್ತಾರೆ. ಬಟ್ ಒಂದು ಸ್ಥಿರವಾದ ಸರ್ಕಾರ ಕೊಡಬೇಕಾಗಿರುವಂಥದ್ದು ಎಲ್ಲ ಪಕ್ಷಗಳ ಜವಾಬ್ದಾರಿ. ನಮ್ಮ ಪಕ್ಷ ಕೂಡ, ಕಾಂಗ್ರೆಸ್ ಪಕ್ಷ ಕೂಡ ಅದಕ್ಕೆ ಬದ್ಧವಾಗಿದೆ.
ಮತ್ತೊಮ್ಮೆ ಈ ಅವಧಿನ ಸಿದ್ದರಾಮಯ್ಯ ಪೂರೈಸ್ತಾರೆ ಅಂತ ನಿಮ್ಮ ನಂಬಿಕೆ?
ಹೌದು, ನನ್ನ ನಂಬಿಕೆ ಅದೇ. ಇದನ್ನ ಹಲವಾರು ಬಾರಿ ಕೇಳಿದರೆ ಮೀಡಿಯಾದವರು, ನಾನು ಹೇಳಿದ್ದೀನಿ, ಇನ್ನೂ ಮೈಸೂರು ಲೋಕಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿ ಯಾರು ಅಂತ ಹೇಳಿ ನಮ್ಮ ಪಕ್ಷದ ವರಿಷ್ಠರು ತೀರ್ಮಾನ ಮಾಡಿಲ್ಲ.
ಸ್ಪರ್ಧೆ ಮಾಡ್ತಾರೆ ಅಲ್ಲ ಸರ್, ಒತ್ತಾಯ ಬರ್ತದೆ.
ನನಗೂ ಏನೂ ಸೂಚನೆ ಕೊಟ್ಟಿಲ್ಲ. ನಾನಂತೂ ಟಿಕೆಟ್ ಬೇಕು ಅಂತ ಕೇಳೋದಿಲ್ಲ. ಸೊ ಹಾಗಾಗಿ ನಾನು ಅದಕ್ಕೆ ಆಕಾಂಕ್ಷಿನೂ ಕೂಡ ಅಲ್ಲ.
ಒಂದು ವೇಳೆ ಟಿಕೆಟ್ ಕೊಟ್ಟರೆ ಸರ್?
ನೋಡೋಣ ವರಿಷ್ಠರು ಏನು ತೀರ್ಮಾನ ಮಾಡ್ತಾರೆ ಅಂತ ನೋಡೋಣ. ವರಿಷ್ಠರು ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ಎಲ್ಲರೂ ಕೂಡ ಬದ್ಧವಾಗಿರ್ಬೇಕಾಗುತ್ತೆ. ಬಟ್ ಅವ್ರು ಮೊದಲು ಹೇಳಿ, ನಮ್ಮ ವರ್ಣಾ ಕ್ಷೇತ್ರದ ಜನ ವರ್ಣಾ ಕ್ಷೇತ್ರ ಬಿಟ್ಟು ಹೋಗಬೇಡಿ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ವರ್ಣಾ ಕ್ಷೇತ್ರ ಮೈಸೂರು ಲೋಕಸಭಾ ಕ್ಷೇತ್ರಕ್ಕೆ ಬರೋದಿಲ್ಲ, ಅದು ಚಾಮರಾಜನಗರ ಲೋಕಸಭಾ ಕ್ಷೇತ್ರಕ್ಕೆ ಬರುತ್ತೆ. ಹಾಗೆ ನಮ್ಮ ವರ್ಣಾ ಕ್ಷೇತ್ರದ ಜನ ನೀವು ರಾಜ್ಯ ರಾಜಕೀಯದಲ್ಲೇ ಇರಿ ಅಂತ ಹೇಳ್ತಾ ಇದ್ದಾರೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.